ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ರೀಪ ನಾವು ಚಹಾ ಕುಡಿದ್ರಿ. ನಮ್ಮ ಮನೆಯವ್ರು ಚಹಾ ಕುಡಿಯಕತ್ತಾರ. ಅಮ್ಮ ಎದ್ದಿಲ್ರಿ ಇನ್ನು. ಸುಸ್ತು ಹೋಗ್ಬೇಕಲ್ಲ ಮೊರಮಿಂದ. ನೋಡ್ರಿ, ಇನ್ನೂ ಸಾಮಾನು ಇಲ್ಲೇ ಅದಾವ್ರಿ.
3-4 ದಿನ ಇರ್ತಾವು.
ಅಷ್ಟು ಸಾಮಾನು ಇರ್ತೈತಿ.
ಸುಸ್ತ 3-4 ದಿನ ಇರ್ತೈತಿ.
ನೋಡ್ರಿ ಇಲ್ಲಿ ಸಾಮಾನೆಲ್ಲ ಹೆಂಗದ ಅಂತಂದು. ನಿನ್ನೆ ಇವತ್ತು 3 ದಿನ ಜಾರ್ತಾರೆ ನಮ್ಮ ಕಡೆ. ನಿನ್ನೆ ನಾನು ವಿಡಿಯೋ ಜಾಸ್ತಿ ಮಾಡಲಿಲ್ಲ ರೀ ನಾನು ವಿಡಿಯೋನ. ಯಾಕಂತ ಹೇಳಿದ್ರೆ ಮೊನ್ನೆ ನಮ್ಮ ಕಡೆ ದೇವ್ರ ಹೊಳಿಗೆ ಹೋಗಿದ್ವು. ನಿನ್ನೆ ಫುಲ್ಲು ರೆಸ್ಟ್ ಮಾಡಿದ್ರೆ ನಾವು. ರೆಸ್ಟ್ ಮಾಡ್ದಂದ್ರೂ ಅರ್ಬಿ ತೊಳೆಯೋದು, ತಾಡ್ಪತ್ರಿ ತೊಳೆಯೋದು. ನಿನ್ನೆ ಒಂದು 5-6 ನಿಮಿಷದ್ದಾಗೈತಿ ವಿಡಿಯೋ ಅಷ್ಟು. ಅದು ಸೆಕೆಂಡ್ ಅದ ವ್ಲಾಗ್ ಒಳಗೆ ಹಾಕೈತಿ ನೋಡಿರಿ, ಸಪೋರ್ಟ್ ಮಾಡಿರಿ. ಇವೆಲ್ಲ ಈಗ ಮತ್ತೆ ಇವತ್ತು ಇಡ್ಬೇಕ್ರಿ, ನಿನ್ನೆ ಇಡೋಕ್ಕಾಗಲಿಲ್ಲ ಇವನು ಅಷ್ಟನ್ನು. ಇವತ್ತೆಲ್ಲ ಅಮ್ಮ ಕೊಟ್ರು ಅಂತ ಹೇಳಿದ್ರೆ ತೊಗೊಂಬಂದು ತೊಗೊಂಬಂದು ಇಡೋದು ರೀ.
ನಾಳೆ ಇಡಾಕ ಬಿಡಿಯವ.
ಎಲ್ಲಿ ಹೋಗ್ಬ್ಯಾಡ್ರಿ, ಇವೆಲ್ಲ ಇಡುವಂತೇನ್ರಿ. ಅಮ್ಮ ತೆಗ್ದು ತೆಗ್ದು ಕೊಟ್ರು ಅಂತ ಹೇಳಿದ್ರೆ ಮ್ಯಾಲೆ ಹತ್ತಿ ಬಿಟ್ಟು ಬಿಡುವಂತೇನ್ರಿ.
ಒಂದ್ ಅರ್ಧ ತಾಸು ಹಾಂ, ರೈಟ್.
ಹಾಂ, ಅಷ್ಟು ಹ್ಞೂ
ಒಂದೆಲ್ಲ ಫೋಟೋ ಹಾಕ್ರಿ. ಸಾಕ್ರಿ, ಬೇಡ ಅಂದ್ರೆ ಕಡೆಗೆ ಬಸ್ಸಾಗ ಅನ್ಸ್ತದೆ. ಯಾರ್ಯಾರು ಸಪೋರ್ಟ್ ಮಾಡೋರು ಮತ್ತೆ ಏನು ಮಾಡ್ತೀರ ಅವ್ರು?
ಯಾರಿಗಿರಿ? ಕೆರೆಗಿರಿ.
ಏ ಪಾಪ.
ಮಮ್ಮಿ.
ಇದು ಚೊಂಗೆ ಇವತ್ತು 3 ದಿನ ಜಾರ್ತ ಅಲ್ರಿ, ಹಾಗಾಗಿ ಚೊಂಗೆ ಮಾಡ್ಬೇಕು. ಒಂದು ಸ್ವಲ್ಪ ಬೊಂಬೆ ರವೆ ಹಾಕ್ತೀನಿ. ಮೊನ್ನೆ ಬೊಂಬೆ ರವೆ ಹಾಕಿದ್ದಿಲ್ಲ ರೀ ನಾನು ಇದ್ರೊಳಗೆ, ಇವತ್ತು ಹಾಕಾಕತ್ತೀನಿ ನೋಡ್ರಿ. ಮೈದಾ ಹಿಟ್ಟಿನೊಳಗೆ ಸ್ವಲ್ಪ ರವೆ ಹಾಕನ್ರಿ. ಎಷ್ಟು ರವೆ ಹಾಕನ್ರಿ? ಒಂದು ತತ್ತಿ ಹಾಕನ್ ಮೈಗೆ ಸಾಕು. ಹಾಕಿದ್ರೆ ನಡೀತಿ, ಹಾಕ್ಲಂದ್ರೆ ನಡೀತೈತಿ.
ಹ್ಞೂ, ತತ್ತಿ.
ನಾನು ಒಂದು ಹಾಕಿದೆ. ಈಗ ಒಳ್ಳೆಣ್ಣೆ ಒಂದು ಸ್ವಲ್ಪ ಒಳ್ಳೆಣ್ಣೆ ಬಿಸಿ ಇಟ್ಟಿನಿ, ಒಳ್ಳೆಣ್ಣೆ ಹಾಕೊಂಬಿಡೋಣ ಒಂದಿಷ್ಟು.
ಹ್ಞೂ,
ಹಿಟ್ಟು ಹಾಕ್ಲಿ ಸಾಕು, ಇಷ್ಟ ಸಾಕಾ?
ಸಾಕು ಬಿಡು.
ಈಗ ಈಗ ಎಣ್ಣೆ ಹಾಕೊಂಬಿಡೋಣ. ಬಿಸಿ ಮಾಡೀನಿ ರೀ ಇದು ಎಣ್ಣೆ. ಇಷ್ಟು ಎಣ್ಣೆ ಹಾಕೊಂಡ್ರಿ. ಬಿಸಿ ಇರತ್ರಿ ಅದು ನೋಡಿ ಮಿಕ್ಸ್ ಮಾಡ್ಕೊರಿ. ನಮ್ಮ ಇನ್ನೂ ಮನೆ ಮಾಡಿದ್ದು ಅದಾವ್ರಿ ಇನ್ನೊಂದು ಸ್ವಲ್ಪ. ಆದ್ರೆ ಮತ್ತು ಇವತ್ತು 3 ದಿನ ಜಾರ್ತ ಅಲ್ರಿ, ಹಾಗಾಗಿ ಮಾಡ್ಬೇಕು. ಮತ್ತು ಅಮ್ಮನೂ ಒಂದು ಸ್ವಲ್ಪ ಯಾರಿಗೋ ಅಡುಗೆ ಕಟ್ತಾರಂತ್ರಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಾಕತ್ತೀವಿ ರೀ. ಅನ್ನ ಪಲ್ಯ ಅದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನ ಮಾಡ್ತೀನಿ ರೀ. ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಬಿಡೋಣ ಹಿಟ್ಟು. ಮೆತ್ತಗೆ ನಾದಿಡ್ಬೇಕ್ರಿ ಹಿಟ್ಟು.
ಮೆತ್ತಗೆ ನಾದ್ಬೇಕೇನು ಮಮ್ಮಿ ಹಿಟ್ಟ?
ಹಾಂ, ಗಟ್ಟಿ ಗಟ್ಟಿ ಬೇಡ, ಈ ಚೊಂಗ್ಯಾಗ ಮೆತ್ತಗಿರ್ಬೇಕು ಹಿಟ್ಟು.
ಗಟ್ಟಿರ್ಬಾರ್ದು.
ಈಗ ನೆನೆ ಇಟ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು ನೆನೆಲಿದು. ದಾದಿ ಮನೆ ಅನ್ಕೊಂಡು ಮಾಡೋಣಂತ್ರಿ, ನಾನು ಕರಿತೀನಿ ಅಂತ. ಹಾಂ, ನಿಮ್ಮನೆ ಚೊಂಗೆ ಮಾಡಿದಾರಿಪ್ಪ.
ಹಿಟ್ಟು ನಾದಿದ್ಯಾ ಮಮ್ಮಿ?
ಹ್ಞೂ, ನಾದಿ ನೋಡಿ ಮೇಲೆ ಈ ಥರ ಮೆತ್ತಗೆ ಹಿಟ್ಟು ನಾದಿ ಮುಚ್ಚಿಟ್ಬಿಡೋಕಮ್ಮ, ಗಾಳಿ ಹೋಗ್ಲಾರ್ದಂಗೆ. ಹ್ಞೂ, ಇನ್ನು ಇನ್ನು ಇದು ಹಾಲು ಹಾಕ್ತಾರಮ್ಮ ಇದಕ್ಕೆ.
ಹ್ಞೂ.
ಹಾಲು ಹಾಕಿ ನಾತ ನಾನು ನೀರು ಹಾಕಿ ನಾದಿ ಅವು ಬಿರುಸು ಆಗ್ಬಿಡ್ದು.
ಹೌದು.
ಹಾಲು ಹಾಕಿದ್ದು ಅದಕ್ಕೆ ಹಾಲು ಹಾಕಲಿಲ್ಲ. ಈಗ ಮುಚ್ಚಿಟ್ಬಿಡ್ತೀನಿ.
ಇಲ್ಲಿ ನಮ್ಮ ಮಮ್ಮಿ ಉಳ್ಳಾಗಡ್ಡಿ, ಕೊಬ್ಬರಿ, ಟಮಾಟಿ ಅದೆಲ್ಲ ಇದು ಮಾಡಿದಾರೆ. ಹೋಗಿ ತರಕಾರಿ ತೊಗೊಂಬಂದೇನು ಮಮ್ಮಿ?
ಹ್ಞೂ, ತೊಗೊಂಬಂದು ಚಿಕನ್ ಅದನ್ನು ಕೂಡ ತೊಗೊಂಬಂದೆ.
ಹ್ಞೂ.
ಈಗ ಅನ್ನಕ್ಕೆ ಉಳ್ಳಾಗಡ್ಡೆ ಹೆಚ್ಚು ಬಮ್ಮ, ನೀನು ಕಣ್ಣ ಎಲ್ಲ ಉರಿಯಾಕತ್ತ ನನಗೆ.
ಹೌದು, ಕಾಕ್ ಭಾಳ ಅದಾವು.
ಚೊಟ್ಟ ಅಂತ ಕಣ್ಣಾಗ ಒಳಗೆ ಹಂಗೆ ಅಷ್ಟಿದ ಆಕತೈತಿ. ಈ ಸಾರಿಗೆ ಅದೆಲ್ಲ ಹೆಚ್ಕೊಂಡಿನಿ, ಅನ್ನಕ್ಕೆ ಒಂದು ಹೆಚ್ಚು ಬನ್ನಿ.
ಹ್ಞೂ.
ಇವನು ಹುರಿದು ಬಿಡ್ತೀನಿ, ಸ್ವಲ್ಪ ಹುರಿದು ಮಾಡಿದ್ರೆ ಚಲೋ ಆಕೈತಿ ಸಾರು.
ಹೌದು.
ಇದು ನೋಡ್ರಿ ಕೊಬ್ಬರಿ, ಆಮೇಲೆ ಟೊಮೆಟೊ ಹಣ್ಣು, ಸ್ವಲ್ಪ ಒಂದೆರಡು ಉಳ್ಳಾಗಡ್ಡಿ ರೀ, ಆಮೇಲೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ರೀ, ಮೆಣಸಿನ್ಕಾಯಿ. ಇವನ್ನೇನು ಮಾಡೋಣ ಅಂದ್ರೆ ಅಷ್ಟು ಕಡೆ ಹುರ್ಕೊಂಬಿಡಣ ರೀ. ಇಲ್ಲಿ ತವಾ ಕಾಯ್ಕಿಟ್ಟೀನಿ ರೀ ನಾನು, ಸ್ವಲ್ಪ ಎಣ್ಣೆ ಹಾಕಿ. ಇಲ್ಲಿ ನೋಡಿರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಅಲ್ಲ ಬೆಳ್ಳುಳ್ಳಿ ಹುರಿದಿಟ್ಟೆ ರೀ ನಾನು. ಈಗ ಇದು ಟೊಮೆಟೊ ಹಣ್ಣು ಮತ್ತು ಕೊಬ್ಬರಿ ಹಾಕೀನಿ ರೀ. ಇವು ಒಂದು ಸ್ವಲ್ಪ ಬಿಸಿ ಮಾಡಿ ತೊಗೊಂಬಿಡಣ ರೀ. ಇಲ್ಲ ಅನ್ನ ಕೆಡಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಂಡೆ ರೀ. ಇಲ್ಲೆಲ್ಲ ಹೆಚ್ಚಿಟ್ಟಿದ್ದದ ನೋಡ್ರಿ. ಇದು ಬಿರಿಯಾನಿ ಮಸಾಲೆ ಹಾಕ್ಬೇಕ್ರಿ, ಮಸ್ತ್ ಆಕೈತ್ರಿ ಅನ್ನ ರೀ. ಇದು ಸ್ವಲ್ಪ ಒಣ ಮಸಾಲ ರೀ. ಇಲ್ಲಿ ನಮ್ಮ ಹೀರಮ್ಮ ಅವ್ರು ಬಂದ್ರಿ. ಆ ಹೀರ ಹೋಗುಂಡ ಅಮ್ಮಗೆ ಅಡಿಗೆ ಮಾಡ್ಬೇಕಲ್ಲ. ಏನು ತೊಗೊಂಬಂದಿ? ಡಬ್ಬ ತೊಗೊಂಬಂದಿನ? ಡಬ್ಬಿ ತೊಗೊಂಬಂದಿನ ಕಟ್ಕೊಂಡೋಗಿದ್ದು. ಇಲ್ಲಿ ನೋಡ್ರಿ ಅನ್ನ ಸ್ವಲ್ಪ, ಇದು ಅನ್ನ ಅಂತೀನಿ ನೋಡ್ರಿ, ಉಳ್ಳಾಗಡ್ಡಿ ಮೆತ್ತಗಾಕತ್ತು, ಮಳೆ ಬರಾಕತ್ರಿಪ್ಪ ಹೊರಗೆಲ್ಲ, ಪೂರ್ತಿ ಮಳೆ ಬರಾಕತ್ತು. ನಮ್ಮ ನಜ್ಮರ್ಗೆ ಚಾ ಬಿಸಿಟ್ಟಿ ನಾನು. ಆಕೆ ಏನೋ ತೊಗೊಂಬಂದಾಳ್ರಿ ತಿನ್ನಾಕ್ರಿ, ಖಾರ ಬಂದೇನೋ ತೊಗೊಂಬಂದಾಳ, ತಡಿವ ಬರ್ತೀನಿ ಆಮೇಲೆ ಅಂತಂದು ಹೇಳಿದೆ, ಸುಮ್ಮನೆ ಇಟ್ಕೊಂಡು ಕುಂತಾಳ್ರಿ ಅಲ್ಲೇ. ಇಲ್ಲಿ ನೋಡ್ರಿ ಗರಂ ಮಸಾಲ ರೀ, ಆಮೇಲೆ ಕಡೆ ಧನಿಯಾ ಪುಡಿ ರೀ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಬಿರಿಯಾನಿ ಮಸಾಲ ರೀ. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡೋಣ ರೀ ಇದ್ರೊಳಗೆ. ಇಲ್ಲೆಲ್ಲ ಹಾಕಿದೆ ನೋಡ್ರಿ ನಾನು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕಿದೆ, ಮಸಾಲೆ ಎಲ್ಲ ಹಾಕಿ ಈಗ ಉಪ್ಪು ಹಾಕಿ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕಿ ನೀರು ಹಾಕಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ನಾನು ಈಗ ನೀರು ಹಾಕಿದರೆ ನಮ್ಮ ಅಕ್ಕಿಗೆ ಎಷ್ಟು ನೀರು ಬೇಕು ಅಷ್ಟು. ನಾನು ಒಂದು ಕಲ್ಪೋಗಿ 2 ಚರಿಗೆ ಹಂಗೆ ಲೆಕ್ಕ ಮಾಡಿ ಹಾಕಿರ್ತೀನಿ. ಮೆತ್ತ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ರೀ, ಒಂದು ಸ್ವಲ್ಪ 2 ಚರಿಗೆ ಮ್ಯಾಗ ಸ್ವಲ್ಪ ಹಾಕಿರ್ತೀನಿ ರೀ ಹಂಗೆ. ಈಗ ನಾನು 2.5 ಕಲ್ಪೋದು ಮಾಡಾಕತ್ತೀನಿ, 6 ಚರಿಗೆ ನೀರು ಹಾಕೀನಿ ರೀ. ನಜ್ಮಾ ಚಾ ಕುಡಿ, ಸುಲ್ತಾನ್ ನೀ ಕುಡ್ಬೇಕಾಯ್ತು ಚಾನ.
ए
कालेज में होता डाले जातो.
ಏನು ತೊಗೊಂಬಂದಿ ಅದನ್ನ ಕೊಡಿಲಿ, ನಾಷ್ಟ ಮಾಡಿಲ್ಲ ಏನು ನಾವು?
वो सामने बच्चे को भाई पकड़ बैठना है, बाद में वो बरसात के दिन स्पेशल पानी
ಡಬ್ಬಿ ತೊಗೊಂಬಂದೇನ ಅವನ್ನ?
बाल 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 देखो आगो बाल.
ಕೊಡು ಒಂದು ಸ್ವಲ್ಪ ಮುರಿದು. ಎಗ್ ಪಪ್ಸ ನಾವು ಚಲೋ ಆತ್ ಬಿಡು. ಎಗ್ ಪಪ್ಸ್ ತೊಗೊಂಡಾಳ್ರಿ ಆಕಿ.
ಊರು ಹುಚ್ಚಿ.
ಏ ಶಾನ್ಯರ್ದಾರ ತೊಗೊಂಬರ್ತಾರೆ, ಹುಚ್ಚಿರ್ದಾರ ತೊಗೊಂಬರ್ತಾರನ್ರಿ ಅದನ್ನ ರೀ, ಹುಚ್ಚಿ ಅಂತ.
ಅಲ್ಲ ಪಾಪ ಅದು ಅದಕ್ಕೆ ರಗಡು.
ಯಾಮ ಪರ್ಸದೇಗ.
ಬಗನೆ ಕಪ್ಪ ಎಲ್ಲಿಗಿತ್ತು?
ಹ್ಞೂ ನೋಡ್ರಲ್ಲ ತಾಯಮ್ಮಗಳು ಜೋರದಾರಿ ಅವ್ರು.
ತಾಯಿ ಮಗಳು
Thank you Najma. ಅದ್ರ ಮಸಾಲೆನೇ ಎಲ್ಲ ಉದ್ರ ಹೋಗ್ಬಿಡೈತಿ, ಎಲ್ಲ ಮಸಾಲೆ ಉದ್ರ ಹೋಗ್ಬಿಡೈತಿ ಅದ್ರಾಗ. ಇಲ್ಲಿ ಚಿಕನ್ ಪಲ್ಯ ಮಾಡಕ್ಕೆ ಎಣ್ಣೆ ಕಾಯ್ಕಿಟ್ಟೀನಿ ನಾನು. ಚಿಕನ್ ತೊಳ್ಕೊಂಬಂದೆ ನಾನು. ಮಸಾಲೆನ ಅರಿಪ ಹಾಕಾಕತ್ತಾಳ್ರಿ ಇಲ್ಲಿ. ಸಕ್ರೆ ಉಳ್ದೈತಿ ನಮ್ದು ಮೊರಮ್ನ ತೊಗೊಂಬಂದದ್ದು. ಮತ್ತೆ ಏನು ಮಾಡ್ಬೇಕು ಅದನ್ನ? ಅದಕ್ಕೆ ಎಲ್ಲರೂ ಒಂದು ಇಟ್ಕೊಟ್ರ ಅಂತ ನಮ್ಮ ನಜ್ಮಾ ಬಂದಾಳ. ಮೊದ್ಲು ನಜ್ಮಾಗ ಬೋಣಿಗೆ ಮಾಡೋಣ ಈಗ ಅದನ್ನ. ಆಕಿಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಹೋಗಂತೀವಿ. ಇಲ್ಲ ತಂದ್ರೆ ಇನ್ನೂ ಒಂದು 5-6 ಸಾವಿರ ರೂಪಾಯಿ ವ್ಯಾಪಾರ ನೋಡು ನಜ್ಮಾ ಅದ.
ಹೌದ್ರಿಪ್ಪ.
ಹೋಗಿತ್ತಂತ ಹೇಳಿ ಮತ್ತೆ ಏನು ಕೂಡ ಅಂತ ಹಂಗೆ ಅದು ಒಂದು ಬುಟ್ಟಿನ ಹಂಗೆ ಉಳ್ದಮ್ಮ.
ಹ್ಮ್.
ಮತ್ತು ಅಷ್ಟು ಇದಾಗದ ಬಿಡುವ. ಮತ್ತೆ ಏನು ಮಾಡ್ಬೇಕು, ಹಂಗೆ ಕಟಾಂಕಟಿ ಆಗಂದ್ರೆ ಆಗಂಗಿಲ್ಲ ಅದು.
ಹ್ಮ್.
ಇಲ್ಲ ಪೂರ ಆಗಿರ್ತೈತಿ, ಇಲ್ಲ ಉಳಿದಿರ್ತೈತಿ, ಹಂಗಾಕೈತಿ.
ಹ್ಮ್.
ಏನು ಮಾಡತ್ತಿದ್ರು ಎಲ್ಲಾರು?
ಕುಂತಿದ್ರಿ ಚೊಂಗೆ ಮಾಡೋದು.
ಕುಂತಿದ್ರ? ಹಾಂ, ನಾವು ಮಾಡ್ಬೇಕು. ಹಿಟ್ಟು ನಾದಿಟ್ಟಿನಿ.
ಹ್ಮ್.
ಅಮ್ಮ ಯಾರಿಗೆ ಕೊಟ್ಟು ಕಸ್ತಾರಂತ, ಹಂಗಾಗಿ ಮಾಡಾಕತ್ತೀವಿ ಮತ್ತು ನಾವೀಗ.
ಹ್ಮ್. ಹ್ಮ್.
ಇಲ್ಲ ತಂದ್ರೆ ಸುಮ್ಮನೆ ಬೇಸಿದ್ದು ಮಾಡ್ಬೇಕಂತ ಅನ್ಸಿತ್ತು ನನ್ನ ಜೀವ ಇವತ್ತು.
ಹ್ಮ್.
ಮಾಡ್ಸತ್ತ ಪಾತ್ಯಾಂಗ ಕೊಡ್ಸಿದ್ರ ಆತಂತಂದು. ರಗಡ್ ರಗಡ ಐತಮ್ಮ, ಇನ್ನೂ ನನಗೆ ಮ್ಯಾಕ್ ಕೇಳಂಗೆ ಆಗೋಲ್ತು.
ಹೌದ್ರಿ ಚಾಚಿ.
ನಿನ್ನಿನ ಪುರ್ಸತ್ತಿಲ್ಲ. ನಿನ್ನೆ ಅಲ್ಲಿ ಎಲ್ಲ ತೊಗೊಂಬಂದು ತಡಪತ್ರಿ ಅವು ಇವು ಎಲ್ಲ ತೊಳೆಯಮ್ಮ. ನಿನ್ನೆ ಮೊನ್ನೆ ರಾತ್ರಿ ಉಂಡದ್ದು ಅವು ಎಲ್ಲ ಜಗ್ಗಿದ್ವು ಅವು.
ಹ್ಮ್. ಹ್ಮ್.
ಮಧ್ಯಾಹ್ನ ಮಟ್ಟ ಪುರ್ಸತ್ತಿಲ್ಲ ನೋಡು.
ಹೌದು, ಕೆಲಸ ಭಾಳ ಆಗಿರ್ತಾವ ಚಾಚಿ.
ಹಾಂ, ಜಗ್ಗ ಆತಮ್ಮ.
ಕೆಲಸ ಭಾಳ ಆತ.
ನಿನ್ನೆ ನನಗೆ ಪುರ್ಸತ್ತಿಲ್ಲ ನೋಡು. ನಿನ್ನ ಮತ್ತು ನಾ ವಿಡಿಯೋನೂ ಮಾಡಲಿಲ್ಲ ಜಾಸ್ತಿ ಏನು.
ಹ್ಮ್.
ಹೋಗ್ಲಿ ಬಿಡ ತಗಂತ ಸುಮ್ಮನೆ ಮಕ್ಕೊಂಡ್ಬಿಟ್ಟಿದ್ದೆ ಮಧ್ಯಾಹ್ನ ಮೇಲೆ. ಬರ್ರಿ ಹೀರೋ ಹೀರೋ. ವ್ಯಾಪಾರ ಮಾಡಿ ಮಾಡಿ ಸಕ್ಕರೆ ತಗೊಬರ್ರಿ ಅಂತ ಕರೆಕತ್ತಾಳ ನಿನ್ನ ಮಗಳು. ಸಕ್ಕರ್ಲೆ ಯಾವ ಸಕ್ಕರ್ಲೆ ಯಾವ ಅಂತಂದು. ಸೋನಿ ಏನ್ ಮಾಡಕತ್ತಿದ್ಲವ?
ಸೋನು ಇತ್ರಿ ಜಗಳ ರೀ ಇವ್ರದ್ದು ಹಾಕಿದು.
ಹಾಂ, ಜಗಳ
ಭಾಳ ಏನ್ ಜಗಳ ಮಾಡ್ತಾರಿಪ್ಪ ಇವು.
ಸಣ್ಣ ಹಂಗ ಬಿಡುವ, ದೊಡ್ಡ ಆಗ ಮಠ ತಿಳುವಳಿಕೆ ಬರೋ ಮಟನ ಹಂಗ. ಇಲ್ಲಿ ಚಿಕನ್ ಹಾಕಿದ್ರೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ. ಇಲ್ಲಿ ನೋಡ್ರಿ, ಇದನ್ನ ಅಕ್ಕಿ ಹಾಕಿದರೆ ಇಲ್ಲಿ ಚಿಕನ್ಗೆ ಮಸಾಲೆ ಹಾಕ್ಯಾನ, ಸ್ವಲ್ಪ ಕುದಿಲ್ಲ ಅದು. ಅಯ್ಯೋ, ನಮ್ಮ ನಜ್ಮ ಎಲ್ಲ ಬಿಸ್ತ್ರಿಪ್ಪ ಪಟ್ನ ಪಟ್ನ ಇದ್ದದ್ದು. ಅದೊಂದು ತಗೊಂಬಂದು ಕೊಡ್ಲಿ ಎತ್ತೀವಿ. ಅವೊಂದು ಅರ್ಧ ಅರ್ಧ ನೋಡು, ಅದು ದೊಡ್ಡದು ಬೇಡ. ನಮ್ಮ ಬಾಬಾ ಬಂದಾರಿ, ಮಟನ್ ತರಕ್ ಹೊಂಟ್ರಂತ. ನಮಗೂ ಮಟನ್ ತೊಗೊಂಬರ್ತಾರಂತ್ರಿ. ಮತ್ತು ಅದೊಂದು ಪಲ್ಯ ಮಾಡ್ಬೇಕು ನಾವೀಗ.
ಬಾಬಾ.
ನಮ್ಮ ಹೀರಾ ಮುಡ್ಯಾಡಕದೈತ್ರಿ ಮನೆ ತುಂಬಿಗೆ, ಗಲಕ್ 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 ಅಂತಂದು ಗೆಜ್ಜಿ.
ಹ್ಮ್.
ನಜ್ಮಾ ಬಾಬಾಗ ಒಂದು ಮುರ್ಗಿ ಅಂದ್ ನೋಡ್ರಿ. ಮಟನ್ ಬೇಕಾ? ಮಟನ್ ತರ್ಸು.
ಬೇಡವಾ, ತಿನ್ನೋದೇ ಇಲ್ಲ.
ಹಾಂ, ತಿನ್ನಲ್ಲ ನೀವು? ಹೌದು, ನಮ್ಮ ಈಕಿನೂ ತಿನ್ನಂಗಿಲ್ಲ ನಜ್ಮನ್ ಮಟನ್.
ಕೇಕ್ ಲೇಕು. ಈ ಬಾ ಕ್ಯಾ ದೇಖ
ಅದಂತಿ ನನ್ನ ಪಸೆ ದೇರಿ ಅಂತಾರ ಅವ್ರು. ಇವತ್ತ ಬರ್ರಿ ಬಾಬಾ.
हाँ, वहाँ लेको मैं जाता हूँ घर को.
ನಮ್ಮ ನಜ್ಮ ಎಲ್ಲ ಇದು ಮಾಡಿದ್ರಿಪ್ಪ, ತೆಗೆದ್ಲು ಅವನ್ನೆಲ್ಲ ಕೂಡ ಎಲ್ಲ ಅಷ್ಟು. ಅರ್ಧ ಕೆಲಸ ಹಗರ್ ಮಾಡಿದ್ರಿ ಈಕಿ.
ಚೊಂಗೆ ಮಾಡೋಣ ನೋಡ್ರಿ ಬರ ಬರ ಇವ ಅವು ಇನ್ ತಿಂದು ಯಾಕೆ ಪಪ್ಸ. ಹ್ಞೂ ಬರ್ರಿ ಚೊಂಗೆ ಮಾಡೋಣ ಬರ್ರಿ ಪಟ್ ಪಟ್. ಹ್ಞೂ ಮಸ್ತ್ ಆತ ನೋಡ್ರಿ ಇದು ಹಂಗೆ ಅಲ್ಲ, ಚಂದ ಆತ. ಚೊಂಗೆ ಮಾಡ್ಬೇಕ್ರಿಪ್ಪ ನಾವು. ಏನ್ರಿ ಅದು? ನಮ್ಮ ನಜ್ಮಾ ನೋಡ್ರಿ, ನಜ್ಮಾ ಅಂತೀನಿ ನೋಡ, ನಜ್ಮನ್ ಮಗಳು ಸಕ್ರೆ ಒಳಗೆ ಲಂಡ್ ಮುಂಡ ಹಾಕತ್ತಾಳ್ರಿ ಆಕೆ. ಇದು ಎಣ್ಣೆ ಹಾಕ್ಯಂಬರ್ಮ ಒಂದು ಇದ್ರೊಳಗೆ ಕಟ್ರೋ ಅಲ್ಲಿ ಮೇಲೆ ಐತೆ ಬುಟ್ಟಿ ಜರ್ಮನಿ ಅದ್ರ ಹಾಕ್ಯಂಬ. ಹಾಂ ಅದ್ರೊಳಗೆ ಲವಂಗ ಜಜ್ಜಿ ಹಾಕ್ಬೇಕು ಏನು ಬೇಡ ಅಂತಾರೆ ಕೇಳಂತಡಿ. ಜೋಳ ಹಿಟ್ಟು ಅಂತ ತೊಗೊಂಡು ಹೋಗೋಣ. ಚಂಗೆ ಮಾಡೋದ್ರಿ ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತ್ರಿ ನಮ್ದು.
ಆಮೇಲೆ ಒಲೇರು ದಾದಿ ಮೇರಾ
ಹೆಂಗೈತೆ ಸುಲ್ತಾನ?
ಮಸ್ತ್.
ಮಸ್ತ್ ಐತೆ.
ये
ಕೆತ್ತ ಚಲ್ಡಾಲೆ ಕೈಗೆಮ್ಮ.
ಎಷ್ಟು ಹಾಕೊಂಬಂದು? ಈಗ ಸ್ವಲ್ಪ ಅರ್ಧ ತೆಗಿ ಹೋಗಾರಿಪ್ಪ. ಹ್ಞೂ ತೊಳೆ ತಗೋರಿ, ಮನೆ ತೊಗೊಂಡಿವಿ ಅವನ್ನ. ಇದು ಅರ್ಧ ಎಣ್ಣೆ ತೆಗಿ ಹೋಗೋಣ, ಕೆಟ್ಟ ಹೋಕೈತಿ ಮತ್ತದು.
ಕೆಟ್ಟೋಕೈತೆ.
ಹ್ಞೂ ಒಂದು ಅರ್ಧ ತಗೊಂಬ, ಸ್ವಲ್ಪ ತೆಗಿ, ಒಂದಿಷ್ಟು ಇಟ್ಕೊಂಬ. ಅಮ್ಮ ಉಣ್ಣಮ್ಮಿ ಹಿರಾಮ್ ಸಟ್ರಿ. ಚಂಗೆ ಮಾಡಿ ಕೂತ್ಕೊಂಡ್ ಕೆಳಗೆ ಕುಂದ್ರ, ಕೆಳಗೆ ಕುಂದ್ರ. ಹ್ಞೂ ಕುಂದ್ರ, ಕೆಳಗೆ ಕುಂದ್ರ. ಹ್ಞೂ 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 ಜಾನ ಅದ್ರ ಮ್ಯಾಗ ಇಡ್ಬೇಕನ, ಗೊತ್ತಿಲ್ಲ ಬಿಡುವ ನಮ್ಗೆ. ಹ್ಞೂ ಹ್ಞೂ
अबे ले का है
ले चंगे कर ले तू.
ಚಂಗ್ಯಾಗ ಮಾಡಲೈತ್ ನಾವು ಹಿಟ್ಟ, ಇಲ್ಲಿ ಹಿಟ್ಟೈತ್ ನಾವು.
हम परात लेके जा.
ಇಲ್ಲಿ ನಮ್ಮ ಅಮ್ಮ ಮಾಡಕತ್ತಾರ ನೋಡ್ರಿ. ಚಂಗೆ ಚಂಗೆ ರೆಡಿ ಆಗಕತ್ತ ಅಮ್ಮನು.
ಗಾದಿ
ಉಳ್ಳಿ ಮಾಡಕತ್ತಾರ ಈಗ ಅವ್ರು.
ಒತ್ತಿ ಬಿಡಿ ಬಿಡಿ ಮಾ.
<laughs>
मोटे बहुत होते माँ.
ಹಾಂ ಇರ್ಲಿ ಬಿಡಿ, ಇರ್ಲಿ ಅಷ್ಟೇ ಇರ್ತಾರೆ ಅಷ್ಟೆ.
क्या क्या डालना माँ उसके अंदर?
ಜೋಳದ ಹಿಟ್ಟು ಎಣ್ಣೆ ಹಾಕ್ಯಾರ ನೋಡೋರು. ಲವಂಗ ಜಜ್ಜಿ ಕೊಡ್ಬೇಕಾಯ್ತು, ಕೊಡ್ಲಿಲ್ಲ ನಾನು. ಕೊಡ್ಲೇನಮ್ಮ ಲವಂಗ? ಏನು ಬ್ಯಾಡ್ರಿ ಬ್ಯಾಡ್ರಿ. ಅದು ನೋಡಿ ಉಳ್ಳಿ ನೋಡಿದೇನಲ್ಲಿ ನಜ್ಮ,
ಒಂದ್ ತಿಂದು ಜಿಗಿದ್ ಬಿಡ್ಬೇಕು ನೋಡು.
ಜಿಗದ್ ಬಿಡ್ಬೇಕು ನೋಡು ಅಂತ ತಿಂದ್ರ ಅಂತಂದ್ರ. ಹಿಂಗೆ ಮಾಡ್ತಾರಮ್ಮ.
ಟಚ್.
ನೋಡ್ದೇನ ನೀ ಬಾ ಅಂತ ನೀ ಅಂತಿದ್ದಿ, ರೋಟಿ ಬೀಲ್ರು ಅಂತಕಿ.
ಬೇಲಾ ಬಿಲಿ ಯಾರು ಕಲ್ಸ್ಯಾರ ಆಕಿಗೆ?
ಏನೈತೇನಮ್ಮ ರೋಟಿ ಬೀಲ್ರು ಅಂತ.
ರೋಟಿ ಬನಾರು ಅಂತೀವ ನಾವು.
जंग चलो, जंग चला मैं अब्बाजी कन जंग चल.
ಅದು ಸಾಕಣ.
ಹೋಗಿ ಬರ್ತೀಯ ನಜ್ಮಾ? ಓಯ್ ಹೋಗಿ ಬರ್ತೀಯ? ಉಂಡು ಬಂದ್ರ ಒಲ್ಲೆ ನಾಕೈತಿ, ಒಂದು ಸ್ವಲ್ಪ ಉಂಡಿದ್ರ ಆಕಿತ್ತ.
ನೋಡ್ರಿ, ಇಲ್ಲಿ ಬ್ಯಾಗ್ ತುಂಬೈತಿ.
ಬ್ಯಾಗ್ ತುಂಬೈತೆ ಇರ್ತಾವ, ತವ್ರ ಮನ್ಯಾಗಿಂತ ತಗೊಂಡೋಗು.
ನನಗಲ್ಲ, ಎಲ್ಲರಿಗೂ ಕೊಟ್ಟಾಳ ಅವಮ್ಮ. ನೀ ಬರೀ ನನಗ.
हाँ जंग अब्बाजी कन जंग छोड़ेंगे मैं अब्बाजी कन जाको जंग.
ಸರಿ. नहीं क्या बा काम को बैठ में रख लेते हैं माँ. चल उधर तू.
ಹೆಂಗ ಈಗ ನಾವು ಚೊಂಗೆ ಮಾಡೋದು? ಮನಿ ತೊಗೊಂಡ್ ಹೋಗಿ ನಡಿ ಅಂತ ಕೊಟ್ಲಕ್ಕಿ ಅಷ್ಟು ಬಳಕಂಡ.
ಹೇಳ್ರಿ ಅಪ್ಪಾರ.
ಈಗ ನಾ
ಅಯ್ಯೋ ಅಯ್ಯೋ, ಉತ್ರಿ ಉತ್ರಿ ಉತ್ರಿ.
ಸರಿ
ಹಾಂ, ಹೋಗಿ ಬರ್ಮ.
ಓ
ಹಾಂ, ಇವ್ನು ತಗೋ ಬಾ ಮಮ್ಮಿ.
ಬ್ಯಾಗ್ ಮೇ ಬಾಬಾ ನಿಮ್ ದಾಲ್ ದೇದುಲೆ ಅಂದಿನು.
ಇಲ್ಲಿ ನೋಡ್ರಿ, ನಮ್ಮಮ್ಮ ಉಳ್ಳಿ ಮಾಡಿ ಮಾಡಿ ಕೊಡಕತ್ತಾರೆ. ಆರಿಪ್ಪ ಲಟ್ಸಾಕತ್ಲಿ. ಈಗ ನಾನು ಎಣ್ಣೆ ಕಾಯ್ಕಿಟ್ಟು ಬಂದೀನಿ ರೀ. ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ, ಹೋಗಿ ಆಗ್ಬಿಡತ್ರಿ ಅಲ್ಲಿ. ಕಣ್ಣೆಲ್ಲ ನೋಸ್ತಾವ ಹಂಗೆ ಆಗಕತ್ತೈತಿ. ಹಂಗಾಗಿಲ್ಲ, ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯ್ಕಿಟ್ಟೆ. ಇವತ್ತು 3 ದಿನ ಜಾರ್ತದ್ದು ಸ್ಪೆಷಲ್ ರೀ ನಮ್ಮ ಮನೆಯೊಳಗೆ.
3 ದಿನ ಹೋ ಅದಕ್ಕೆ ತಬಿ ಮೊಹರಂ.
ಹ್ಞೂ, 3 ದಿನ ಆತು ನೋಡಿ ಮಾಗಲಿ.
ಏನು ಇವ ಟೈಮ್ ಎಷ್ಟು ಹೊಂಟೈತಿ, ಏನು ಗೊತ್ತನ ಆಗಲ್ಲ ತಬಿ.
ಗೊತ್ತನ ಆಗವಲ್ತ. ಇಲ್ಲಿ ನೋಡ್ರಿಪ್ಪ, ಎಣ್ಣೆ ಮಸ್ತ್ ಕಾಲು ಬಿಡೈತಿ ನಮ್ಮದು. ಹಾಕನ್ರಿ ಬರಬರ ಎರಡೆರಡು ಹಿಡಿತಾವ್ರಿ ಅಷ್ಟೇ ರೀ. ಹಿಟ್ಟನ್ನು ಚಲೋ ನೆಂದತ್ರಿ, ಹಿಟ್ಟನ್ನು ಮಸ್ತ್ ನೆಂದತ್ತು. ಮತ್ತು ಉಬ್ಬಿನ ಉಬ್ಬಕತ್ತಾರ ನಮ್ಮ ಚೊಂಗೆ. ಇಲ್ಲಿ ಚೊಂಗೆ ಚಾದಾಗ ತಿನ್ಬೋದು, ಪಲ್ಯದೊಳಗೆ ತಿನ್ಬೋದು ರೀ. ಸಕ್ಕರೆ ಹಾಕೊಂಡು ತಿನ್ನೋದು ಕಡಿಮೆ ರೀ ಇಲ್ಲಿ, ಎಲ್ಲ ಸುಸ್ಲ ಹಾಕೊಂಡ್ರಿ. ಪಲ್ಯ ಒಳಗೆ ಚಾದೊಳಗೆ ತಿನ್ನೋದನ್ನ ಜಾಸ್ತಿ ಅಂತ ಚೊಂಗೆ ರೀ ಇಲ್ಲಿ. ನಮ್ಮ ಇಲ್ಲ ರೀಪ್ಪ, ನಮ್ಮ ಹಂಗೆ ಇದು ಬೆಲ್ಲ ಬಸಿತಿರ್ತಾವೆ ನೋಡ್ರಿ ನಮ್ಮ ಚೊಂಗೆ ರೀ. ಆ ಥರ ಚೊಂಗೆ ರೀ ನಮ್ಮ ಊರಾಗಿನೂ. ಇಲ್ಲಿ ಚೊಂಗೆ ನೋಡಿದ್ರಾಗ ಅಂದ್ರೆ ನಂಗೆ ನಗಿನ ಬರ್ತೈತಿ. ಮಾಡ್ಬೇಕ್ರಿ ನಮ್ಮ ಮನೆಯವ್ರಿಗೆ ಅವು ನಮ್ಮ ಊರಂಥರ ಚೊಂಗೆ ರೀ. ಇವ ಇವತ್ತು ಆಗಂಗಿಲ್ಲ ಅಂತ ಹೇಳೇನ್ರಿಪ್ಪ. ಇಲ್ಲಿ ಚೊಂಗೆ ಮಾಡಿದ್ರಿ. ಟೈಮ್ ಅಲ್ಲಿ 1 ಗಂಟೆ ಆಗಿ ಹೋತ್ರಿ. ಅದಕ್ಕೆ ಒಂದು ಸ್ವಲ್ಪ ಚೊಂಗೆ ಹಿಂಗೆ ಅದ ತುಂಬ್ತೀನಿ ರೀ ನಾನೀಗ. ಇಷ್ಟು ಮಾಡೀನಿ ರೀ, ಇನ್ನೂ ಭಾಳ ಅದ್ರಿ ಮಾಡವು. ಅದ್ರ ಇನ್ನೂ ಅಷ್ಟಕ್ಕೊಂದು ಅದಾವ.
ಇಲ್ಲೇ ಚೊಂಗೆ ತುಂಬಾತಾರಿ ಮಮ್ಮಿ.
ಇವು ಪರಾತ್ನಾಗಿಟ್ಟು ಹಾಕಾಕತ್ತೀನಿ, ಇಲ್ಲ ತಂದ್ರೆ ಚೆಲ್ತ ಕಡೆಗೆ ಆದ್ರೆ.
ಹ್ಞೂ.
ಹಂಗಾಗಿ ಹಿಂಗೆ ತುಂಬಾಕತ್ತೀನಿ ನಾನು. ನಮ್ಮ ಸಾನಿಯಾ ನೋಡ್ರಿ ಎಷ್ಟು ಚಂದ ರೆಡಿ ಬಂದಾಳ.
ನಾ ಏನ್ ಹಚ್ಕೊಂತಿಲ್ಲ ಮೇಡಮ್.
ನಿನ್ನ ಮಕ್ಕ ಹಚ್ಕೊಂಡಿ ಅಂತ ಹೇಳಿಲ್ಲ, ನಾನು ಡ್ರೆಸ್ ನೋಡಿ ಇದ್ದು ಎಷ್ಟು ಚಂದ ರೆಡಿ ಬಂದ ನೋಡ್ರಿ ಅಂತಂದು.
ಸಾರಿ, ನಾನೇ ಕನ್ಫ್ಯೂಸ್ ಆದೆ.
ನಿನ್ನ ಮಕ್ಕಕ್ಕೆ ಏನು ಹಚ್ಕೊಂಡಿ ಅಂದ ನಾನು. ಹಾಂ, ಹೋಯ್ ಬರ್.
ಆಕಿ ಅರ್ಶಿ ಸಂಬಂಧ ಅಲ್ಲಿಂದ ಶಾಲಿಗೆ ಹೋಗ್ಲಾರ್ದ ಇಲ್ಲಿಗೆ ಬಂದ್ರ ಆಕಿ ಓಡಾಕ
ಏ ಚಂಗೆ ತಗೋಬಾಲೇ ಸಾನಿಯಾ, ತಿನ್ ಬಾ ಅಂದೆ. ಚಲೋ ಆಗಿಲ್ರಿ ಫೋನ್, ಚಲೋ ಆಗಲ್ದ ನಾ ಬೀಳಿಸಿದ್ರಂತ ಫೋನ್.
ಏನಾತ್ ಮಮ್ಮಿ?
ಅದು ಆಸಿಫ್ ಕೊಟ್ಟದ್ದು ಅವ್ರಿಗೆ.
ಹ್ಞೂ
ನಾ ತನ್ನ ಕಡೆ ಇಟ್ಕೊಲಾರ್ದ, ನಾನು ಚಲೋ ಫೋನ್ ಬೇಕು ಚಲೋ ಫೋನ್ ಬೇಕಂತ ಜಗಳ ಮಾಡಿ ಕೊಟ್ಟ, ಅದನ್ನ ಕೆಡ್ಸಿಟ್ರು ನೋಡಿ ಈಗ ಅದನ್ನ.
ಹ್ಞೂ.
ಅಯ್ಯೇ ಅಂತೀರಲ್ರಿ, ಬೀಳಿಸ್ಕೊಂಡ ಹೋಗಾತಿರ್ತಿ ಒಂದಕ್ಕೆ.
ಏನಾಗಿಲ್ಲ ಅದ, ರಿಪೇರಿ ಮಾಡೋದು ಚಲೋ ಆಕೈತೇನದು.
ಹ್ಞೂ, ಡಿಸ್ಪ್ಲೇ ಆತಂದ್ರೆ ಏನು ರಿಪೇರಿ ಮಾಡ್ತೀವಿ ಬಿಡುವ. ಹೆಂಗೈತ ಅಡುಗೆ?
ಮಸ್ತಾಗಿತ್ತು.
ಮಸ್ತ್ ಐತಾ? ಇವತ್ತು 3 ದಿನ ಜಾತ್ರೆ, ಇವತ್ತು ಮಸ್ತ್ ಆಗತ್ತ ಮಾಡಿ.
ಹ್ಞೂ, ಹೌದಲ್ಲ, ಚಲೋ ಆಗಿತ್ತು.
ಭಾಳ ರುಚಿ ಆತೈತಿ. ಮತ್ತು ಚಂಗೆ ಅಂತೂ ನರಮ್ಮಾಗೆ ನೋಡ್ರಿ, ಮೆತ್ತಾಗೆ ಚಂಗೆ ಅಂತ ಅಷ್ಟು ಟೇಸ್ಟಿಗೆ. ರವಾ ಮತ್ತು ಇದನ್ನ ಹಾಕಿನಾದ್ರಿ ಮೈದಾ ಹಿಟ್ಟು ಭಾಳ ಚಲೋ ಆಗ್ಯಾವ ನೋಡ್ರಿ. ಹಂಗೆ ನಾವು ಇದನ್ನ ಬೇಸಿದ್ ಮಾಡಕ್ಕೂ ಟೇಸ್ಟ್ ಆಗ್ತಾವ್ರಿ ಅವು. ಹಂಗೆ ಮಾಡಿದ್ವಿ.
ಮಸ್ತಾಗಿದೆ ಚೊಂಗೆ ಅಡಿಗೆಲ್ಲ.
ಚಿಕನ್ ಪಲ್ಯನೂ ಅಷ್ಟು ಚಲೋ ಆಗಿತ್ತು ರೀ ನಮ್ದು. ಮಟನ್ ತರ್ಸ್ಯಾರಿ, ಈಗ ಮಾಡಲ್ರಿಪ್ಪ, ಸಾಯಂಕಾಲ ಮಾಡ್ತೀನಿ. ಯಾಕಂದ್ರೆ ನಮ್ಮ ಬಾಬಾರ್ ಇದಕ್ಕೆ ಹೋದ್ರಿ ಅವರು, ದಾವತಿಗೆ ಹೋದ್ರಿ ಅವರು. ಅವ್ರ ಸಂಬಂಧ ತರಿಸಿದ್ರಿ ಮಟನ್. ಈಗ ಬೇಡ ಅಂತೇಳಿ ನಮ್ಮ ಬಾಬಾ ತೊಗೊಂಬಂದು ಕೊಟ್ಟು ಹೋದ್ರು ನಮ್ಮ ದೊಡ್ಡ ಭಯ್ಯ. ಅಮ್ಮ ಏನಂದ್ರು ಸಂಜೆ ಮುಂದೆ ಮಾಡೋ ಅಂತ ಬಿಡ್ರು ಅಂದ್ರೆ, ಅವರು ದವಾಖಾನೆ ಹೋಗ್ಯಾರ. ಅಮ್ಮನ ನಾ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ತೀನಿ ತಡಿ, ಯಾಕೆ ಇದು ಸುಸ್ತಾಗೈತೆ ಅಂತ ಸುಲ್ತಾನ್ ಕರ್ಕೊಂಡು ಹೋದಾರಿ ನಮ್ಮ ಅಮ್ಮಾಗ. ನಾವು ಸುಮ್ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಂದ್ರು ಇನ್ನೂ ಬಾಂಡೆ ಗಿಂಡೆ ಜಗ್ಗ ತುಂಬಿವ್ರಿ ಅಲ್ಲಿ. ಆಮೇಲೆ ತಿಕ್ಕಿದ್ರತ್ತಂತಂದು ಕೂತ್ಕೊಂಡಿವಿ ನೋಡ್ರಿಪ್ಪ ನಾವು ಈಗ. ಇವತ್ತು 3 ದಿನ ಜಾರ್ತದ್ದು ಎಲ್ಲ ವಿಶೇಷ ನಮ್ಮ ಮನೆಯೊಳಗೆ ಈ ಥರ ರೀ ಇವತ್ತು.
ಮಮ್ಮಿ ಎಲ್ಲಿಗೆ?
ATM ಹೋಗೋಣ ಮತ್ತು ಆಗಲೇ ಹೋಗ್ಬಂದ್ವಿ ನಾವು.
ಹ್ಞೂ.
ಅಮ್ಮ ಆಸ್ಪತ್ರೆಯಿಂದ ಬಂದು ಊಟ ಕೊಟ್ಟು ಹೋದ್ರಂತಂದು ಕುತ್ಕೊಂಡಿದ್ದೆ.
ಹ್ಞೂ.
ಅವರಲ್ಲಿ ಸಾಯನರ್ ಹೋಗ್ಯಾರಂತ, ರಾಜನಗರಕ್ಕೆ ಹೋಗ್ಯಾರಂತ ಅವ್ರು.
ಹಾಂ ಹಾಂ.
ಅಲ್ಲಿ ಹೋಗಿ ಮತ್ತೆ ಲೇಟಾಗಿ ಬರ್ತಾರೆ ಅವ್ರು. ಹೌದಿಲ್ಲ?
ಆಯ್ತು ತಗೋ.
ಅದಕ್ಕೆ ನಾವು ಹೋಗಿ ಬಂದ್ಬಿಡೋಣ.
ಹ್ಞೂ.
ಇಲ್ಲಿ ನಾವು ATM ಬರ್ಬೇಕಂದ್ರೆ ಉಣಕಲ್ ಕ್ರಾಸಿಗೆ ಬರ್ಬೇಕ್ರಿಪ್ಪ. ಇದು ಒಳಗಿನ ದಾರಿ, ಮೇನ್ ರೋಡ್ ಆದ್ರೆ ಫುಲ್ಲು ಗದ್ದಲ ತುಂಬಿರ್ತರಿ ಅಲ್ಲಿ ಗಾಡಿದು. ಅದು ಅಲ್ಲಿ ಬಂದೈತಿ ದುಡ್ಡಿಲ್ಲ ಅಂದ್ಬಿಟ್ರೆ ಮತ್ತೆ ಮಕ್ಕದ ಮ್ಯಾಗ ಕೈ ಎಳ್ಕೊಂಡು ಸುಮ್ಮನೆ ಹೊಂಟ್ಬಿಡೋದು ನಾವು ಮತ್ತೆ ವಾಪಸ್ ರೀ. ಹಂಗೆ ಎಷ್ಟೋ ಸಲ ಆಗೈತ್ರಿ. ಏನು ಮಾಡ್ಬೇಕು ರೀ ಮತ್ತೆ? ಬ್ಯಾಂಕಿಗೆ ಹೋಗ್ಬೇಕಂದ್ರೆ ಅದು ಬ್ಯಾಂಕ್ ಭಾಳ ದೂರ ಹೋತ್ರಿ ನಮ್ದು. ವಿದ್ಯಾನಗರಕ್ಕೆ ಹೋತ್ರಿ ಅದು, ವಿದ್ಯಾನಗರಕ್ಕೆ. ಅಲ್ಲಿ ಹೋಗೋದೆಲ್ಲಿ ಬಿಡಪ್ಪ ಅಂತ ATM ಬರ್ತೀವಿ ರೀ. ATMನ ತಿಳಿ ಕೊಡಿ ಬಿಡತ್ರಿ ಒಮ್ಮೊಮ್ಮೆ. ಭಾಳ ದೂರ ಆಕತ್ರಿ ಉಣಕಲ್ ಕ್ರಾಸ್ ಅಂದ್ರೆ ನಮ್ಗೆ. ಯಾರಿಪ್ಪ ರೊಕ್ಕಿಲ್ಲ ಅಂತ ATMನೊಳಗೆ. ಇಲ್ಲ ಯಾರಿಪ್ಪ ಏನೋ ತಗೊಂತ ಅಂತಡ್ರಿಪ್ಪ. ಬೇಡ ನಡಿ. ಎರಡು ಅದಾವ್ರಿ ಆ ಕಡೆ ಈ ಕಡೆ ಒಂದು ಮಿಷನ್, ಎರಡು ಮಿಷನ್ಗೂ ಒಂದೊಂದು ರೊಟ್ಟಿ ಹಾಕ್ಬಿಡ್ತಾರೆ ಅವ್ರು. ಆ ರೊಟ್ಟಿ ಹಾಕಿದಾಗ ನಮ್ಗೆ ಗೊತ್ತಾಗ್ತೈತ್ರಿ. ಏನು ರೀ ಅಣ್ಣಾರ ಯಾವಾಗ ಚಲೋ ಇರೋದ್ರಿಪ್ಪ ಅಂತ ಕೇಳಾಕತ್ತೀನಿ ರೀ ಅವ್ರಿಗೆ. ಏನು ಮಾಡ್ಬೇಕ್ರಿ, ಬಂದ್ರಾಗ್ಯವ್ರಿ ರೊಕ್ಕಿಲ್ಲ ಅದ್ರಾಗ ಅಂದ್ರೆ ಹೋಗ್ಲಿ ಬಿಡ್ರಿಪ್ಪ ಅಂತಂದು ವಾಪಸ್ ಬಂದಿರಿ. ಮಳೆ ಜೋರು ಬರಾಕೈತ್ರಿಪ್ಪ. ಮೊದ್ಲ ನಮ್ಗೆ ಇಷ್ಟು ದಿನ ತೋರ್ಸ್ಕೊಂಡು ತೋರ್ಸ್ಕೊಂಡು ನಮ್ಮ ಮೈ ಕೈ ನೋವು ಆಗ್ಬಿಟ್ಟವು. ಅದಕ್ಕೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗಂತಡಿ ಅನ್ನಕತ್ತೀನಿ ರೀ ಯಾರಿಪ್ಪ. ಸೂಪರ್ ಮಾರ್ಕೆಟಿಗೆ ಬಂದ್ವಿ ನಾವು. ಈಕಿ ಚಾಕ್ಲೇಟ್ ಅಂತ್ರಿಪ್ಪ. ಅಮ್ಮ ನಮಗೆ ರೊಕ್ಕ ಕೊಟ್ರೆ ನಾ ಅದ್ರ ಚಾಕ್ಲೇಟ್ ತೊಗೊಳಕ್ಕೆ ಅಂತ ಆಗತ್ತ, ಬ್ಯಾಡ ಬಿಡು ಹೋಗ್ಲಿ ಅಂತಂದ್ರೆ ಹೇಳಿದ್ರೆ ಕೇವಲ್ಲ, ಹೋಗ್ಲಿ ಬಿಡು ಅಂತ ಹೇಳಿದೆ ನಾನು. ಅರಿಪ್ಪ ಅವೇನು ಡಬ್ಬಿ ಅದಾವಲ್ಲವು, ಆ ಡಬ್ಬಿ ಒಳಗೆ ಏನದ ಖಜೂರದ್ದು ನಾವು ಚಾಕ್ಲೇಟ ನಾವು ತೊಗೊಂಡು ಒಳ್ಳೆ ಬಿಚ್ಚಾಕತ್ತಾಳ್ರಿ ಅದನ್ನ. ಅರ್ಶಿನ ಹೊಡಿದ್ರ ನನಗೂ ಬೇಕಂತ ಆಯ್ಕೆ ಅಂತ ಆಕೆ ಕಡೆ ರೊಕ್ಕದ ಆಕೆ ತೊಗೊಂತಾಳೆ ಬೇಕಂದ್ರೆ.
ಹಂಗಿರಲ್ಲ.
ನೀನು ಕೊಟ್ಟಿದ್ದು ನೀ ತೊಗೊಳಕತ್ತಿದಿ, ನೀನ ಅರ್ಧ ಜಗಳ ತೆಗೆದ ಅರಿಪ್ಪ ಆಕೆ ಕೂಡ. ಆಕೆ ಶಾನೆ ಅದಾಳ. ಹ್ಞೂ ಅರ್ಶಿನ ನೋಡ್ತಾ ಅಂತ ಈಗ ನಾ ಮಾತಾಡ್ತೀನಿ ನೋಡಂಗಿಲ್ಲ ಆಕಿ. ತೆಗಿಲಿ ಅಂತ ಐತೆ ನೋಡ್ತೀನಿ ನಾನು ಚಾಕ್ಲೇಟ್ ಅದ. ಹಾಂ ರೀಪ, ಎಂತ ಐತೆ ಅದು?
ಎಂಥದ್ದು ಇಲ್ಲ, ಚಾಕ್ಲೇಟ್ ಇದ್ದಂಗೆ ಐತಿ.
ಎಲ್ಲಿ ತೋರ್ಸು ನೋಡೋಣ. ಅಷ್ಟು ದಪ್ಪ ಉದ್ದ ಆತದ. ಅಂತ ಚಾಕ್ಲೇಟ್ ತೊಗೊಂಬಂದು ನೋಡ್ರಿ ಈಕಿ. ಹೋಗಿ ಬಂದ್ರಿ ಮತ್ತೆ ದವಾಖಾನಿಗೆ ರೀ?
ಹೋಗಿ ಬನ್ನಿವ.
ಆಪಾರ ಮನೆಗೆ ಹೋಗಿ ಬಂದ್ರೆ ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ನಾನು ರೀ ಸುಲ್ತಾನ್ ಭಯ್ಯ.
ಅಲ್ಲಿ ಸುಲ್ತಾನ್ ಎಲ್ಲೆಲ್ಲಿ ಬಿಡುವಲ್ವ, ಗಾಡಿ ಹೊಳಿಸ್ಬಿಟ್ಟ.
ಉಣ್ ಬಾ ಸ್ವಲ್ಪ ನೀ ಇನ್ನ ಸ್ವಲ್ಪ ಉಣ್ ಬಾ.
ಒನ್ನ ಒನ್ನ ಬೇಡವಾ?
ತುಪ್ಪ ತಗೊಂಬಂದ್ರ ಅಂತಡ್ರಿ ಪುಣನ್ರಿ ನಾವು ಮಸ್ತ್ ಹಾಕ್ಯಂಡು
ತುಪ್ಪ ಕೊಟ್ಟು ಕಳ್ಸಾಳ.
ಕೊಳ್ಳ ನಿಮ್ಗೊಂದು ಚಂಗೇರಿ ತುಪ್ಪ ಹಾಕ್ರಿ.
ಈಗ ಒಲ್ವ, ಒಲ್ಲೆ ಅನ್ನ ಹೋಗಂಗಿಲ್ಲ.
ಒಲ್ರಿ ಈಗ ಮಟನ್ ಮಾಡಲಿಲ್ಲ ಮತ್ತು ನೀವು ಅಲ್ಲಿ ಹೋದ್ರಿ ಮತ್ತು ಬಾಬರ್ ಇದಕ್ಕೆ ಹೋದ್ರ ದವಾತಿ ಹೋಗಿದ್ರೆ ಅಕ್ಕ ಸಂಜೆ ಮುಂದೆ ಮಾಡಿದ್ರ ಅಂತ ಬಿಟ್ಟಿನ ನಾನು.
ದರಿ ಜಾಗಟ್ಲೆ ಮಮ್ಮ.
ಸಂಜೆ ಮುಂದೆ ಮಾಡಂತೆ.
ಫ್ರಿಜ್ನೊಳಗೆ ಇಟ್ಟಿನ ತಗೋರಿ.
ಈ ತೆಳ್ಳಗೆ ಸಾರು ಮಾಡು, ಹುಳಿ ಜಾಸ್ತಿ ಹಾಕಿ.
ಹ್ಞೂ ರೀ, ಮಾಡ್ತೀನಿ ತಗೋರಿ. ಇಲ್ಲ ಆರಿ ಪರ್ರ ಮಾಡ್ತಾಳ್ರಿ.
ಹಲ್ಲುಜಾ ಬಾ ಹಲ್ಲುಜಾ. ಕೊಟ್ಲಕ್ಕಿ ಗಾಡಿನ
ಚಲೋ ಆತು ಬಿಡ್ರಿ.
ದವಳೈತಿ ಪುಣ್ಯದಕ್ಕಿ.
ಗಾದ್ಲಿದ್ದಲ್ಲನ್ರಿ ದವಾಖಾನಿ ರೀ?
ಗದ್ಲಿದ್ದಿದ್ದಿಲ್ಲ ಹೇಳಿ ಬಂದ ನಾನು.
ಅನ್ನ ಮಾಡಿದ ಗುಂಡಿ ಪಲ್ಯ ಮಾಡಿದ್ವು ರೀ, ಎಲ್ಲ ಡಬರಿ ಅವು ಎಲ್ಲ ಸ್ವಚ್ಛ ಮಾಡ್ಕೊಂಡು ತಕ್ಕೊಂಡು ತೆಗೆದು ಇಟ್ಟು ಬಂದೆ ರೀ. ಈಗ ಅಷ್ಟು ಬಾಂಡೆ ಭಾಳ ಆಗ್ಯಾವ, ನಾ ತಿಕ್ತೀನಪ್ಪ ಅಂತಂದ್ರೆ ಅವ್ರು ಅಲ್ರಂತ ನೆಲ ಪಲ ಒರ್ಸಾಕ್ರಿ, ನೀನ ಒರ್ಸುವ ನಾವು ತಿಕ್ಕೊಂಬರ್ತೀವಿ ಅನ್ನಕತ್ತಾರ. ಅಷ್ಟು ತೊಗೊಂಬಂದಿಟ್ಟೇನಿ ರೀ. arishiya ಬಂದಾಕಿ ಊಟ ಮಾಡಿಲ್ಲ ರೀ, ಉಂಡ್ರಿ ಇಬ್ಬರು ಕೂಡ ತಿಕ್ತೀವಿ ಅಂದ್ರೆ ಆಯ್ತು ಅವ್ರು ಬಂದೆ. ನಾನು ಅಷ್ಟು ಎಲ್ಲ ಕಸ ಹೊಡ್ಕೊಂತ ಬಂದು ನೆಲ ಒರ್ಸ್ಕೊಂತ ಬಂದ್ಬಿಡ್ತೀನಿ ರೀ. ಇದು ಎಲ್ಲ ಎಣ್ಣೆ ಎಣ್ಣೆ ಆಗ್ಬಿಟ್ಟೈತೆ ಮತ್ತು ಈಗೆಲ್ಲ ಚೊಂಗ್ಯದು ಮಾಡಿದ್ವಲ್ಲ ರೀ. ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ರಿ ನಾವು, ಕ್ಲೀನ್ ಮಾಡಿ ದೇವ್ರ ದೀಪ ಅದು ಹಚ್ಚಿದೆ ರೀ. ಆರಿಫ ಈಕೆ ಒಂದೆರಡು ಗುಂಡಿ ಬಿಟ್ಟು ಒಂದನ arishiya ತಿಕ್ಕಾಕ್ ಹೋದ್ರಿ ಈಕಿ. ನನಗೆಲ್ಲ ನೆಲ ಅದು ಆಕೆ ಒರೆಸ್ಕೊಟ್ರಿಲ್ಲ. ಇಲ್ಲಿ ಇದ್ದದ್ದೆಲ್ಲ ಸಾಮಾನು ಎತ್ತಿಬಿಟ್ಟು ಇವು ಒಂದಿಷ್ಟು ಒಣ ಹಾಕಿ ಕಟ್ಟಿಡ್ಬೇಕಂತಂದು ಹೇಳ್ರಿಪ್ಪ. ಅವನು ತೋದ್ಬಿಟ್ಟವ್ರಿ ಇವು. ಆದಮ್ಮ ಅವು ಎಲ್ಲ ತೊಳೆದು ಹಾಕೀನಿ ನಿನ್ನೆ. ಅವು ಹಂಗೆ ಹಸಿ ಹಂಗಾದ್ರ ಮಳೆ ಎಲ್ಲಿ ತಪ್ಪೇ ಇಲ್ಲ. ಇಲ್ಲಿ ಇವೆಲ್ಲ ನಮ್ಮ ನಜ್ಮ ಸಕ್ಕರೆ ಎಲ್ಲ ಕಡಿಮೆ ಮಾಡಿ ಹೋಗಿದ್ರಿ ಇವನ್ನ. ಇಲ್ಲ ಅಮ್ಮ ಕಟ್ಟಿಡಾಕತ್ತಾರೆ ಅಷ್ಟನ್ರಿ ಅವನು. ನಮ್ಮ ಮನೆಯವ್ರು ಬಂದು ಮ್ಯಾಗ ಹತ್ತಿ ಇಟ್ಟು ಬಿಡ್ತಾರೆ ಅವನು. ಒಂದ್ರೊಳಗೆ ಅವನ್ನ ಒಂದ್ರೊಳಗೆ ಅವನ್ನೆಲ್ಲ ಹಾಕಿಟ್ಬಿಟ್ರೆ ಹಗುರ ಆಕತ್ರಿ ಅವು. ಇಲ್ಲಿ ಮಟನ್ ತೊಳೆದೀನಿ ರೀ ನಾನು. ಮಧ್ಯಾಹ್ನ ಮಾಡಿಲ್ಲ ರೀ, ಈಗ ನೈಟ್ ಮಾಡಿರ ಅಂತಂದು ಈಗ ಇದನ್ನೇನು ಮಾಡ್ಬಿಟ್ಟಂದ್ರೆ ಕುದಿಯಕ್ಕೆ ಹಾಕ್ಬಿಡ್ತೀನಿ ರೀ ಕುಕ್ಕರ್ ಒಳಗೆ. ಒಂದು 3-4 ಸೀಟಿ ಮಾಡಿದೆ ಅಂದ್ರೆ ಮೆತ್ತಗಾಗತ್ತೆ ರೀ ಅದು. ಸಾರು ಮಾಡಕ್ಕಿಟ್ಟಿರಿ ನಾನು. ಹುಳಿ ಹಸಿ ಖಾರ ಹಾಕಂತಾರೆ ಅಮ್ಮ, ಒಣ ಖಾರ ಬೇಡ ಅಂತಾರೆ. ಕುದೀತದ ಮಟನ್, ಅದನ್ನು ಇಳಿಸಿ ಎಲ್ಲ ಮಸಾಲೆ ಹಾಕಿ ಇಟ್ಬಿಟ್ಟೆ ರೀ. ಇನ್ನೊಂದು 2 ಸೀಟಿ ಆತಂದ್ರೆ ಸಾರು ರೆಡಿ ರೀ. ಮಟನ್ ಸಾರು ಸೀಟಿ ಹೊಡ್ಯಾಕತ್ರಿ. ಇಲ್ಲೊಂದಿಷ್ಟು ಉಪ್ಪು ಹಾಕಿ ನೀರು ಕಾಯ್ಕಿಟ್ಟೀನಿ. ಎದಕ್ಕಂತ ಹೇಳಿದರೆ ಇವತ್ತು ಇದ್ರಲಿಂತ ದಿಲ್ಲಿಲಿಂತ ಫೋನ್ ಹಚ್ಚಾರ ನಮಗೆ. ಅವರು MD seat ಸಿಗಲಿ ಅಂತೇಳಂದು ಮೊನ್ನೆ ಮೊರಮ್ನ್ಯಾಗ ಫೋನ್ ಹಚ್ಚಿದ್ರಿ ನಮಗೆ ರೀ. ಆಯ್ತಂತ್ರಿ. ಅಯ್ಯೋ ಅವ್ರಿಗೆ ಎಷ್ಟು ಖುಷಿ ಆಗೈತೆ ಗೊತ್ತಿಲ್ಲ, ನನಗಂತೂ ಫುಲ್ ಹ್ಯಾಪಿ ರೀ. ನಮ್ಮ ಮಗ್ಗ ಆತೇನೋ, ನಮ್ಮ ರಿಲೇಷನ್ ಒಳಗೆ ಆತೇನೋ, ನಮ್ಮ ಫ್ಯಾಮ್ಲಿ ಒಳಗೆ ಆಯ್ತೋ ಅನ್ನೋಷ್ಟು ಖುಷಿ ನನಗೆ ಆಯ್ತು ರೀ. ಅವ್ರ ಖುಷಿ ನೋಡ್ಬೇಕು ರೀ. ಅಯ್ಯೋ ಭಾಳ ಅವ್ರು ನಮಗೆ ಹೇಳಿದ್ರಲ್ರಿ, ಅದೊಂದು ಭಾಳ ನನಗೆ ಖುಷಿ ಆತ್ರಿ, ಸಂತೋಷ ಅನ್ನಿಸ್ತ್ರಿ ನನಗೆ. ಅವರೇ ಹೇಳಿದ್ರು ನನಗೆ ಒಂದು ಸ್ವಲ್ಪ ಉಪ್ಪು ಎಲ್ಲರೂ ಹೇಳಿದ್ರೆ ಕಮೆಂಟ್ ಮಾಡಿ, ಆದ್ರೆ ಅವ್ರು ಯಾರಿಗೋ ಕೇಳಿದ್ರಂತಾರೆ ಹಿಂಗೆ ಮಾಡ್ಬೇಕು ನೋಡು ಅಂತ ಹೇಳಿದ್ರಂತೆ. ಮತ್ತು ಒಣ ನೆಲ ಇರುತ್ತಲ್ಲ, ಸಿಮ್ಟಿಗೆ ಒಣ ನೆಲಕ್ಕೆ ಹಿಂಗೆ ಕಾಲು ಒಂದು 5 ನಿಮಿಷ ತಿಕ್ಕಬೇಕಂತ್ರಿ ಬೆಳಗ್ಗೆ ಎದ್ದು, ಅಂದರೆ ಎಲ್ಲ ಕಡಿಮೆ ಆಕೈತಿ ಅಂತ ಹೇಳಿದ್ರಂತ್ರಿ. ಆಯ್ತು ತಗೋರಿಪ್ಪ ಹಂಗೆ ಮಾಡ್ತೀನಿ ಅಂತೇಳಿ ಅಂದು ನೀರು ಕಾಯ್ಕಿಟ್ಟೀನಿ ರೀ. ಈಗೆಲ್ಲ ಕಟ್ಟಿಟ್ರಿ. ಬೆಳಿಗ್ಗೆ ಇಡ್ತೀನಿ ಅಂದ್ರೆ ನಮ್ಮ ಮನೆಯವ್ರು ಅಷ್ಟು ಅವನ ಮೇಲೆ ಎತ್ತೀವಿ. ಈಗ ಲಾಸ್ಟಿಗೆ ಊಟ ರೀ, ಎಲ್ಲರದು ಊಟ, ನಂದು ಊಟ ಮಾಡಿದಿರಿ. ಈಗೆಲ್ಲರೂ ಊಟಕ್ಕೆ ಹಾಕ್ಬಿಟ್ಟು ಊಟ ಮಾಡತ್ತಾರ ನೋಡ್ರಿ ಅಷ್ಟು. ಚಂಗೆ ತುಂಬ್ಕೊಡ್ಲನ್ಮ ನಿಮಗೆ ರೀ? ಒಲ್ರಿ ಅದಾವಮ್ಮ ತುಂಬಿದ್ದನು ಒಲ್ರಿ.